ಮುಸ್ಲಿಮರನ್ನ ರಸ್ತೆ ರಸ್ತೆಗಳಲ್ಲಿ ಕೊಲ್ಲುವ ದಿನ ಬರುತ್ತಂತೆ, Congress ಸಿಗರನ್ನ ಹುಡುಕಿ ಹುಡುಕಿ ಹೊಡೆಯುವ ದಿನ ಬರುತ್ತಂತೆ. ಈ ಬೆದರಿಕೆ ಹಾಕಿದವರು KS Eshwarappa. ಹರಕಲು ಬಾಯಿಯ ಕೊಳಕು ನಾಲಿಗೆಯ ಈಶ್ವರಪ್ಪ ಮೊನ್ನೆ 13ನೇ ತಾರೀಕಿನಂದು ಮಾಧ್ಯಮಗಳ ಮುಂದೆ ಈ ಮಾತುಗಳನ್ನಾಡಿದ್ದಾರೆ. ವಕ್ಫ್ ವಿಚಾರದಲ್ಲಿ ಮಾತಾಡ್ತಾ ಅವರು, ಈ ದೇಶದಲ್ಲಿ ದಂಗೆ ಆಗುತ್ತೆ, ಆವಾಗ Congress ಸಿಗರನ್ನ ಹುಡುಕಿ ಹುಡುಕಿ ಹೊಡೆಯುವ ದಿನ ಬರುತ್ತೆ ಎಂದಿದ್ದಾರೆ. ಹಾಗೆ ಮುಸ್ಲಿಮರನ್ನ ರಸ್ತೆ ರಸ್ತೆಗಳಲ್ಲಿ ಕೊಲ್ಲುವ ದಿನ ಕೂಡ ಬರುತ್ತೆ ಎಂದಿದ್ದಾರೆ. ಅಂದ್ರೆ ಇಲ್ಲಿ ನಾವು ಜನಾಂಗೀಯ ಹತ್ಯೆ ನಡೆಸ್ತೇವೆ ಅಂತ ಈಶ್ವರಪ್ಪ ಪರೋಕ್ಷವಾಗಿ ಹೇಳಿರೋದು. ಮುಸ್ಲಿಮರನ್ನ ರಸ್ತೆ ರಸ್ತೆಗಳಲ್ಲಿ ಕೊಲ್ಲೋದಕ್ಕೆ ನಾವು ಸಿದ್ಧರಿದ್ದೇವೆ, ಅದು ನಡೆದೇ ನಡೆಯುತ್ತೆ ಅಂತ ಅವರು ಹೇಳಿರೋದು. ಅವರ ಈ ಹೇಳಿಕೆ ವಿರುದ್ಧ ಕಠಿಣ ಕಾನೂನು ಕ್ರಮಗಳು ಜರುಗಬೇಕಾಗಿತ್ತು. ಜನಾಂಗೀಯ ಹತ್ಯೆ ಮಾಡ್ತೇವೆ ಅಂತ ಬೆದರಿಕೆ ಹಾಕಿರುವ ಅವರನ್ನ ಒದ್ದು ಜೈಲಿಗೆ ಅಟ್ಟಬೇಕಾಗಿತ್ತು. ಆದರೆ ಈ ಬೆನ್ನು ಮೂಳೆ ಇಲ್ಲದ ಸರ್ಕಾರ ಆ ಕೆಲಸವನ್ನ ಮಾಡಿಲ್ಲ. ಪೊಲೀಸರು ಹೆಸರಿಗೆ ಇರಲಿ ಅಂತ ಒಂದು ಸುಮೋಟೋ ಕೇಸ್ ದಾಖಲಿಸಿ ಕೈ ತೊಳೆದುಕೊಂಡಿದ್ದಾರೆ. ಹೀಗಾಗಿ ಕರ್ನಾಟಕದಲ್ಲಿ Congress ಸರ್ಕಾರ ಇದೆಯಾ ಅಥವಾ BJP ಸರ್ಕಾರ ಇದೆಯಾ ಅನ್ನೋ ಅನುಮಾನ ಬರುವುದು ಸಹಜ. ಮುಸ್ಲಿಮರನ್ನ ರಸ್ತೆ ರಸ್ತೆಗಳಲ್ಲಿ ಕೊಲ್ಲುವ ದಿನ ಬರುತ್ತೆ ಅಂತ ಹೇಳಿರುವ ವ್ಯಕ್ತಿಯ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಲ್ಲ ಎಂದಾದರೆ, ಹಾಗೆ ಬೆದರಿಕೆ ಹಾಕಿದವನು ಜೈಲು ಸೇರಲ್ಲ ಅಂದಮೇಲೆ ಈ Congress ಸರ್ಕಾರವನ್ನ ನಂಬುವುದಾದರೂ ಹೇಗೆ? ಮುಸ್ಲಿಮರನ್ನ ರಸ್ತೆ ರಸ್ತೆಗಳಲ್ಲಿ ಕೊಲ್ಲುವ ದಿನ ಬರುತ್ತೆ ಅಂತ ಹೇಳಿದ್ರೆ ಅದರ ಅರ್ಥ ಏನ್ರಿ? ಇಲ್ಲಿ ಮುಸ್ಲಿಮರನ್ನ ಕೊಲ್ಲಲು ಸಂಚು ನಡೀತಿದೆ ಅಂತ ಅಲ್ವಾ? ಅದನ್ನೇ ಈಶ್ವರಪ್ಪ ಬಾಯಿ ಬಿಟ್ಟು ಹೇಳಿರ್ಬೋದಲ್ಲ. ಒಂದ ಅಂತಹದೊಂದು ಸಂಚು ನಡೀತಿದೆ ಅನ್ನೋದು ಈಶ್ವರಪ್ಪನವರಿಗೆ ಗೊತ್ತಾಗಿರ್ಬೋದು, ಅಥವಾ ಈಶ್ವರಪ್ಪನವರ ಕೂಟವೇ ಸೇರ್ಕೊಂಡು ಅಂತಹದೊಂದು ಸಂಚು ಮಾಡ್ತಿರ್ಲೂಬಹುದು. ಅದನ್ನೇ ಈಶ್ವರಪ್ಪ ಹೇಳಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಹೀಗಾಗಿ ಈಶ್ವರಪ್ಪನ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಆತನನ್ನ ಬಂಧಿಸಿ ವಿಚಾರಣೆ ನಡೆಸಬೇಕಾಗತ್ತೆ. ಅವರ ವಿರುದ್ಧ ಕಠಿಣ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ನಮ್ಮ ವ್ಯವಸ್ಥೆ ಅದನ್ನ ಮಾಡಲ್ಲ. ಅವರು ಬೆದರಿಕೆ ಹಾಕಿ 3 ದಿನ ಆಯ್ತು. ಪೊಲೀಸರು ಇವತ್ತು ಸುಮೋಟೋ ಕೇಸ್ ದಾಖಲಿಸಿ ಕೈ ತೊಳೆದುಕೊಂಡಿದ್ದಾರೆ. ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುವ ಆರೋಪದಲ್ಲಿ ಆತನ ಮೇಲೆ ಕೇಸ್ ದಾಖಲಾಗಿದೆ. ಅಷ್ಟು ಬಿಟ್ರೆ ಕ್ರಮ ತೆಗೆದುಕೊಂಡಿಲ್ಲ. ಒಂದು ವೇಳೆ ಈಶ್ವರಪ್ಪನ ಬದಲು ಒಬ್ಬ ಮುಸ್ಲಿಮನಾದವ ಇನ್ನೊಂದು ಧರ್ಮದವರಿಗೆ ಈ ರೀತಿ ಬೆದರಿಕೆ ಹಾಕಿದ್ರೆ ಆವಾಗ ಏನಾಗ್ತಿತ್ತು ಅಂತ ಒಮ್ಮೆ ಯೋಚಿಸಿ ನೋಡಿ. UAP ಅಡಿ ಕೇಸ್ ದಾಖಲಾಗ್ತಿತ್ತೋ ಏನೋ. ಮಾಧ್ಯಮಗಳಂತೂ ವಾರಗಳ ಕಾಲ ಅದೇ ಚರ್ಚೆ ಮಾಡ್ತಾ ಇದ್ರು. ಜಮೀರ್ ಅಹಮದ್ ಖಾನ್ ಬಗ್ಗೆ ಖಾದ್ರಿ ಅವರ ಹೇಳಿಕೆಯನ್ನ ಗೋಧಿ ಮೀಡಿಯಾಗಳು ಎಷ್ಟು ದಿನ ಜಗ್ಗಾಡಿದ್ರು ಅಂತ ನಾವು ನೋಡಿದ್ದೇವೆಲ್ಲ. ಆದ್ರೆ ಈಶ್ವರಪ್ಪನವರು ಮುಸ್ಲಿಮರನ್ನ ರಸ್ತೆ ರಸ್ತೆಗಳಲ್ಲಿ ಕೊಲ್ಲುವ ದಿನ ಬರುತ್ತೆ ಅಂದಿರೋದು ದೊಡ್ಡ ಸುದ್ದಿಯೇ ಆಗಿಲ್ಲ ರೀ. ಮಾಧ್ಯಮಗಳಿಗೆ ಅದೊಂದು ವಿವಾದ ಅಂತಾನೆ ಅನ್ಸಿಲ್ಲ, ಅದು ಪ್ರಚೋದನಕಾರಿ ಹೇಳಿಕೆಯಾಗಿ ಕಂಡಿಲ್ಲ.
ಆತನ ಹೇಳಿಕೆ ಮಾಧ್ಯಮಗಳ Breaking News ಆಗಿಲ್ಲ, ಆ ಹೇಳಿಕೆಗೆ ರಂಗಣ್ಣ ಕಿಡಿಕಾರಿಲ್ಲ, ಅಜಿತ್ ಹನುಮಕ್ಕನವರ ಡಿಬೇಟ್ ಕೂಡ ನಡೆಸಿಲ್ಲ. ಯಾಕಂದ್ರೆ ಈಶ್ವರಪ್ಪ ಕೊಲ್ತೇನೆ ಅಂತ ಹೇಳಿರೋದು ಮುಸ್ಲಿಮರನ್ನಲ್ವಾ, ಹಾಗಾಗಿ ಅದೊಂದು ದೊಡ್ಡ ವಿಚಾರವೇ ಅಲ್ಲ. ಇಲ್ಲಿ ರಾಜಕಾರಣಿಗಳ ಹೇಳಿಕೆಗಳು ವಿವಾದ ಆಗ್ಬೇಕಾದ್ರೆ, ಆ ಹೇಳಿಕೆಗಳ ವಿರುದ್ಧ ಆಕ್ರೋಶ ವ್ಯಕ್ತವಾಗಬೇಕಾದ್ರೆ ಆ ಹೇಳಿಕೆಗಳು ಒಂದ ಜಮೀರ್ ಅಹಮದ್ ಖಾನ್ ಬಾಯಿಂದ ಬರಬೇಕು ಅಥವಾ ಖಾದ್ರಿ ಅವರ ಬಾಯಲ್ಲಿ ಬರಬೇಕು. ಅದು ಬಿಟ್ಟು ಈಶ್ವರಪ್ಪ, ಯತ್ನಾಳ್, ಮರುಳಾದ್ಯ ಶಿವಾಚಾರ್ಯನಂತವರು ದ್ವೇಷ ಭಾಷಣ ಮಾಡಿದ್ರೆ ಅದು ವಿವಾದ ಅನ್ಸಲ್ಲ, ಆ ಬಗ್ಗೆ ಯಾವುದೇ ಚರ್ಚೆ ನಡೆಯಲ್ಲ, ಮಾಧ್ಯಮಗಳು ಅದಕ್ಕೆ ಪ್ರಾಮುಖ್ಯತೆ ಕೊಡಲ್ಲ. ಆದ್ರೆ ಜಮೀರ್ ಅಹಮದ್ ಖಾನ್, ಖಾದ್ರಿ ಅವರು ಒಂದು ಪದ ಎರಡು ವಾಕ್ಯಗಳನ್ನ ಹೇಳಿದ್ರೆ ಸಾಕು, ಅದನ್ನೇ ಹಿಡಿದು ಜಸ್ತಾ ಇರ್ತಾರೆ. ಆದ್ರೆ ಈಶ್ವರಪ್ಪನಂತಹ ಕೋಮು ಕ್ರಿಮಿಗಳು ಬಡಿತೇವೆ, ಹೊಡಿತೇವೆ, ಕತ್ತರಿಸ್ತೇವೆ, ಕೊಲ್ತೇವೆ ಅಂತ ಬೆದರಿಕೆ ಹಾಕಿದ್ರೆ ಅದು ಇವರಿಗೆ ಅಪರಾಧ ತರ ಕಾಣಲ್ಲ. ಇದು ಇಲ್ಲಿನ ವ್ಯವಸ್ಥೆ. ಇಂತಹದೊಂದು ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಕಮಿಷನ್ ಗಿರಾಕಿ ಈಶ್ವರಪ್ಪನನ್ನ BJP ಅವರೇ ಚಪ್ಪಲಿ ಬಿಡುವ ಜಾಗದಲ್ಲಿ ಇಟ್ಟಿದ್ದಾರೆ. ಈ ಮನುಷ್ಯ ನಾಲಾಯಕ್ ಅಂತೇಳಿ ಪಕ್ಷದಿಂದ ಒದ್ದು ಹೊರಗೆ ಹಾಕಿದ್ದಾರೆ. BJP ಯಿಂದ ಹೊರಬಿದ್ದ ಮೇಲೆ ಈಶ್ವರಪ್ಪನವರ ಹುಚ್ಚು ಕಡಿಮೆಯಾಗ್ಬೋದು ಅಂತ ಎಲ್ಲರೂ ಭಾವಿಸ್ಕೊಂಡಿದ್ರು. ಆದ್ರೂ ಈಶ್ವರಪ್ಪನ ತಲೆಗೆ ಹತ್ತಿರುವ ಕೋಮುದ್ವೇಷದ ಹುಚ್ಚು ಇನ್ನೂ ಕಡಿಮೆಯಾಗಿಲ್ಲ. ರಾಜಕೀಯವಾಗಿ ಮೂಲೆಗುಂಪಾಗಿರುವ ಹತಾಶೆಯಲ್ಲಿ ಅದು ಮತ್ತಷ್ಟು ಹೆಚ್ಚಾದಂತಿದೆ. ತನ್ನ ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಆತ ಮತ್ತೆ ದ್ವೇಷದ ಮಾತುಗಳನ್ನ ಮುಂದುವರಿಸಿದ್ದಾನೆ. ಅದಕ್ಕಾಗಿ ಒಂದು ಜನಾಂಗವನ್ನ ರಸ್ತೆ ರಸ್ತೆಗಳಲ್ಲಿ ಕೊಲ್ಲುವ ಬೆದರಿಕೆ ಹಾಕಿದ್ದಾನೆ. ಇವತ್ತು ಹೀಗೆ ಪ್ರಚೋದನೆ ಮಾಡುವವರು ನಾಳೆ ಅಕೃತ್ಯಗಳನ್ನ ಮಾಡುವ ಅಪಾಯ ಖಂಡಿತ ಇದೆ. ಹೀಗಾಗಿ ಈಶ್ವರಪ್ಪನವರ ಹೇಳಿಕೆಯನ್ನ ಲಘುವಾಗಿ ಪರಿಗಣಿಸಬಾರದು, ಅದನ್ನ ಗಂಭೀರವಾಗಿ ಪರಿಗಣಿಸಲೇಬೇಕು. ಆತನ ಮೇಲೆ ಸೂಕ್ತ ಕಾನೂನು ಕ್ರಮಗಳು ಜರುಗಬೇಕು. ಇಲ್ಲಾಂದ್ರೆ ಇಂತಹ ಪ್ರಚೋದನೆ ಹೆಚ್ಚಾಗಬಹುದು. ಅದರಿಂದ ಈ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಯಾಗಬಹುದು.